ಮಕರ ರಾಶಿಯಲ್ಲಿ ಬುಧ ಹಾಗೂ ಸೂರ್ಯನ ಸಂಚಾರ ಕೆಲ ರಾಶಿಯವರ ಆರ್ಥಿಕ ಹಾಗೂ ದಾಂಪತ್ಯ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರಲಿದೆ. ಹಾಗಾದರೆ ಬುಧಾದಿತ್ಯ ಯೋಗದಿಂದ ಯಾವ ರಾಶಿಯವರಿಗೆ ಅದ್ಭುತ ಫಲಗಳು ಸಿಗಲಿವೆ ಅಂತ ನೋಡ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂರ್ಯನನ್ನ ಆತ್ಮ, ಅಧಿಕಾರ, ನಾಯಕತ್ವ, ಜೀವನದ ಶಕ್ತಿಯ ಸಂಕೇತವಾಗಿ ಪರಿಗಣಿಸಲಾಗುತ್ತೆ. ಜಾತಕದಲ್ಲಿ ಸೂರ್ಯ ಬಲವಾಗಿದ್ದರೆ ಅಂಥವರ ಆತ್ಮವಿಶ್ವಾಸ, ವೃತ್ತಿ ಜೀವನ, ಯಶಸ್ಸಿನ ಹಾದಿ ಅದ್ಭುತವಾಗಿರುತ್ತೆ. ಹಾಗೆಯೇ ಬುದ್ಧಿವಂತಿಕೆ, ಘನತೆ ಮತ್ತು ಹಠಾತ್ ಆರ್ಥಿಕ ಲಾಭವನ್ನು ನೀಡುವ ಬುಧ ಜಾತಕದಲ್ಲಿ ಬಲವಾಗಿದ್ದರೆ ಸಕಲ ಸೌಕರ್ಯಗಳನ್ನು ಕರುಣಿಸಲಿದ್ದಾನೆ. ಅಂದಹಾಗೆ ಜನವರಿಯಲ್ಲಿ ಸೂರ್ಯ ಹಾಗೂ ಬುಧನ ಅಪರೂಪದ ಸಂಯೋಗ ರೂಪುಗೊಳ್ಳಲಿದೆ. ಜನವರಿ ಹದಿನಾಲ್ಕರಂದು ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಅದೇ ರೀತಿ ಜನವರಿ ಹದಿನೇಳರಂದು ಮಕರ ರಾಶಿಗೆ ಬುಧ ಸಂಚಾರ ಮಾಡ್ತಾನೆ. ಈ ಎರಡೂ ಗ್ರಹಗಳು ಮಕರ ರಾಶಿಯಲ್ಲಿ ಒಟ್ಟಾಗಿ ಸೇರಿ ಬುಧಾದಿತ್ಯ ಯೋಗವನ್ನು ಸೃಷ್ಟಿಸಲಿವೆ. ಈ ಯೋಗ ಕೆಲ ರಾಶಿಯವರ ಜೀವನವನ್ನ ಬೆಳಗಿಸಲಿದೆ. ಹಾಗಾದ್ರೆ ಯಾರ್ಯಾರು ಯಾವ ರಾಶಿಯವರಿಗೆ ಅದ್ಭುತ ನಡೆಯಲಿದೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಮೇಷರಾಶಿ. ಮೇಷರಾಶಿಯ ಹತ್ತನೇ ಮನೆಯಲ್ಲಿ ಸೂರ್ಯ ಸಂಚಾರ ಮಾಡಲಿದೆ. ನಿಮ್ಮ ಆರ್ಥಿಕ ಜೀವನವನ್ನ ಸುದೃಢವಾಗಿಸುತ್ತೆ. ಹಿಂದೆ ಮಾಡಿದ ಸಾಲವನ್ನ ಕೂಡ ನೀವು ತೀರಿಸ್ತೀರಿ. ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಬುಧನಿಂದ ಪರಿಹಾರ ಸಿಗತ್ತೆ. ಆಸ್ತಿ, ವಾಹನ, ಮನೆ ಇಂಥ ಖರೀದಿಗೆ ನಿಮಗೆ ಅನುಕೂಲಕರವಾದಂತಹ ಸಮಯ ಇದು. ನೆಮ್ಮದಿಯ ಜೀವನ ನಡೆಸೋದಕ್ಕೆ ಸಾಧ್ಯವಾಗತ್ತೆ. ದಂಪತಿಗಳ ನಡುವೆ ಇದ್ದಂತಹ ಮನಸ್ತಾಪಗಳಿದ್ರೆ ಅದು ದೂರವಾಗಿ ನೆಮ್ಮದಿಯ ಜೀವನ ನಿಮ್ಮದಾಗತ್ತೆ. ಹೊಸ ಆಲೋಚನೆಗಳನ್ನು ನೀವು ಮಾಡ್ತೀರಿ. ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಕೀರ್ತಿ ಹೆಚ್ಚಾಗತ್ತೆ. ಹಾಗೆ ಉನ್ನತ ಸ್ಥಾನ ಬಡ್ತಿಯ ನೀಡುವಂತಹ, ಅಂದರೆ ಉನ್ನತ ಬಡ್ತಿ ಸಿಗುವಂತಹ ಸಾಧ್ಯತೆ ಕೂಡ ನಿಮಗೆ, ಉದ್ಯೋಗಾವಕಾಶ ಮತ್ತು ಒಳ್ಳೊಳ್ಳೆ ಉದ್ಯೋಗಾವಕಾಶಗಳು, ಅಂದರೆ ನಿರುದ್ಯೋಗಿಗಳಿದ್ರೆ ಅಥವಾ ಯಾವುದೋ ಎಲ್ಲಾದರೂ ಒಂದು ಕಡೆ ಕೆಲಸ ಮಾಡ್ತಾ ಇದ್ರೆ ಇನ್ನೂ ಒಳ್ಳೆ ಜಾಗದಲ್ಲಿ ಕೆಲಸ ಸಿಗುವಂಥದ್ದು ನಿಮ್ಗೆ ಆಗುವಂಥದ್ದು. ಮತ್ತು ಆರ್ಥಿಕ ಜೀವನ ನೀವು ಅಂದುಕೊಂಡಂತೆ ಸಾಗತ್ತೆ. ಇನ್ನು ಮಿಥುನ ರಾಶಿಯವರೆಗೂ ಕೂಡ, ಮಿಥುನ ರಾಶಿ ಏಳನೇ ಮನೆಯಲ್ಲಿ ಬುಧ ಸಂಚಾರ ನಿಮ್ಮನ್ನ ಬಾಳನ್ನ, ಅಂದ್ರೆ ನಿಮ್ಮ ಬಾಳನ್ನ ಬೆಳಗಿಸ್ತಾನೆ ಬುಧ. ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಂತಹ ಸಮಯ ಬುಧ ನಿಮ್ಮ ಆಸೆಗಳನ್ನು ಈಡೇರಿಸ್ತಾನೆ. ಇದರಿಂದ ಮತ್ತೆ ಹೂಡಿಕೆಯಿಂದ ಹೂಡಿಕೆಯಿಂದ ಲಾಭ ಸಿಗುತ್ತೆ. ಹಠಾತ್ ಧನಾಗಮ ಆಗುವಂತಹ ಸಾಧ್ಯತೆ ಕೂಡ ಇದೆ. ಹಿಂದೆ ಇದ್ದಂತಹ ಸಾಲಗಳನ್ನು ನೀವು ತೀರಿಸ್ತೀರಿ. ಮತ್ತೊಬ್ಬರಿಗೆ ಕೆಲಸವನ್ನು ನೀಡುವಷ್ಟು ಎತ್ತರಕ್ಕೆ ನೀವು ಬೆಳೆಯುವ ಸಾಧ್ಯತೆಗಳಿವೆ. ಅಲ್ಲದೆ ಕೆಲಸದಲ್ಲಿ ನಿಮ್ಮ ಆತ್ಮವಿಶ್ವಾಸ, ಉತ್ಸಾಹ, ಹುಮ್ಮಸ್ಸು ಹೆಚ್ಚಾಗತ್ತೆ. ವಿವಾಹ ನಿರೀಕ್ಷೆಯಲ್ಲಿರುವವರಿಗೆ ಕಂಠ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ನಿಮ್ಮ ಬಾಳು ಬಂಗಾರವಾಗಿಸ್ತಾನೆ ಬುಧ. ನವ ವಿವಾಹಿತರಾಗಿದ್ದರೆ ಮಕ್ಕಳಾಗುವಂತಹ ಸಿಹಿ ಸುದ್ದಿ ಕೂಡ ನಿಮಗೆ ಕೇಳ್ತೀರಿ. ಒಟ್ಟಾರೆಯಾಗಿ ಈ ಸಮಯ ನಿಮ್ಮ ಆರ್ಥಿಕ, ವೃತ್ತಿ ಮತ್ತು ಕುಟುಂಬ ಜೀವನವನ್ನು ಸುಧಾರಿಸಲಿದೆ. ಅಲ್ಲದೆ ಸೂರ್ಯ ಬುಧನ ಅನುಗ್ರಹದಿಂದಾಗಿ ಮಿಥುನ್ ರಾಶಿಯ ಅವಿವಾಹಿತರಿದ್ರೆ ವಿವಾಹ ಆಗುವಂತಹ ಯೋಗ ಕೂಡ ಕೂಡಿ ಬರುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ, ಬುಧ ನಿಮ್ಮ ಜಾತಕದ ಆರನೇ ಮನೆಯಲ್ಲಿ ಬುಧಾದಿತ್ಯ ಯೋಗವನ್ನು ಸೃಷ್ಟಿಸ್ತಾ ಇದ್ದಾನೆ. ಈ ಸಮಯ ಸಿಂಹರಾಶಿಯವರಿಗೆ ಹಿಂದೆಂದೂ ಕೇಳ್ ಕೇಳಿ ಕಂಡರಿಯದಷ್ಟು ಶುಭ ಫಲಿತಾಂಶಗಳನ್ನು ಕೊಡ್ತಾನೆ. ಹಠಾತ್ ಧನಾಗಮನದಿಂದ ನಿಮ್ಮ ಮನಸ್ಸು ಸಂತೋಷಗೊಳ್ಳುತ್ತೆ. ಸೂರ್ಯನ ಅನುಗ್ರಹದಿಂದ ರಾಜ ವೈಭೋಗದ ಜೀವನವನ್ನು ನಡೆಸ್ತೀರಿ. ಸಕಲ ಸೌಕರ್ಯದೊಂದಿಗೆ ಸಂಪತ್ತು ಕೂಡ ಹೆಚ್ಚಾಗತ್ತೆ. ಹಿಂದೆ ಮಾಡಿದ ಸಾಲವನ್ನು ತೀರಿಸೋದ್ರಿಂದ ಮನೆಯಲ್ಲಿ ಶುಭ ಕಾರ್ಯಗಳು ಅದ್ದೂರಿಯಾಗಿ ಜರುಗುವ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ನೆಮ್ಮದಿಯ ಜೀವನ ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಮಾಡಿದ ಸಾಲಗಳನ್ನು ನೀವು ತೀರಿಸ್ತೀರಿ. ಮ ಅಲ್ಲದೆ ಧನಾಗಮನಕ್ಕಿದ್ದಂತಹ, ಅಂದರೆ ನಿಮಗೆ ಆದಾಯ ಬರೋದಕ್ಕೆ ಯಾವುದಾದ್ರೂ ಅಡೆತಡೆಗಳಿದ್ದರೆ ಆ ಎಲ್ಲ ಅಡೆತಡೆಗಳು ದೂರವಾಗಿ ನೆಮ್ಮದಿಯ ಜೀವನವನ್ನು ನೀವು ನಡೆಸೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ಧನುರಾಶಿ. ಧನುರಾಶಿಯ ಎರಡನೇ ಮನೆಯಲ್ಲಿ ಬುಧಾದಿತ್ಯ ಯೋಗ ರೂಪುಗೊಳ್ತಾ ಇದೆ. ಈ ಯೋಗದಿಂದ ಇದ್ದಕ್ಕಿದ್ದಂತೆ ಧನಾಗಮ ಆಗುವಂತಹ ಸಾಧ್ಯತೆ ಇದೆ. ಅಲ್ಲದೆ ಉದ್ಯೋಗದಲ್ಲಿ ನೆಮ್ಮದಿ, ಬಡ್ತಿ ಹಾಗೂ ಉನ್ನತ ಸ್ಥಾನ ಪ್ರಾಪ್ತಿಯಾಗತ್ತೆ. ಮತ್ತೆ ಬೇರೆ ಬೇರೆ ಮೂಲಗಳಿಂದ ನಿಮಗೆ ಲಾಭ ಸಿಗುವಂಥದ್ದು. ನೆಮ್ಮದಿಯ ಜೀವನವನ್ನು ನೀವು ನಡೆಸ್ತೀರಿ. ಹಿಂದೆ ಇದ್ದಂಥ ಸಾಲಗಳು ಕೂಡ ಎಲ್ಲ ತೀರ್ತವೆ. ಸಾಲಗಳಿಂದ ಮುಕ್ತಿ ಹೊಂದ್ತೀರಿ. ಹಾಗೆ ನೆಮ್ಮದಿಯ ಜೀವನ ನಡೆಸ್ತೀರಿ. ಹೊಸ ಲಾಭದಾಯಕ ಹುದ್ದೆಗಳು ಕೆಲಸದ ಸ್ಥಳದಲ್ಲಿ ನಿಮಗೆ ಸಿಗ್ತವೆ. ನೀವು ಪ್ರಾರಂಭ ಮಾಡ್ತೀರಿ. ಅಲ್ಲದೆ ನಿಮ್ಮಿಂದ ಇತರರಿಗೆ ಕೆಲಸ ಸಿಗುವ ಯೋಗ ಕೂಡ ಇದೆ. ಧನುರಾಶಿಯವರ ಕುಟುಂಬ, ದಾಂಪತ್ಯ ಹಾಗೂ ಪ್ರೇಮ ಜೀವನ ಎಲ್ಲವೂ ಕೂಡ ಬಹಳ ಅನುಕೂಲಕರವಾಗಿರುತ್ತೆ. ಒಂದು ಸಾಂಗತ್ಯ ಇರುತ್ತೆ. ನಿಮ್ಮೆಲ್ಲ ಆಸೆಗಳು ಈಡೇರುವ ಸಮಯ ಇದು. ಮತ್ತೆ ಸಂತೋಷದ ಜೀವನವನ್ನು ನಡೆಸೋದಕ್ಕೆ ನಿಮಗೆ ಸಾಧ್ಯವಾಗತ್ತೆ. ಮತ್ತೆ ಈ ಸಮಯದಲ್ಲಿ ಮೂರು ಶನಿವಾರ ನೀವು ಧನುರಾಶಿಯವರು ಆಂಜನೇಯನನ್ನ ಪೂಜಿಸೋದ್ರಿಂದ ಸಕಲ ಸೌಕರ್ಯಗಳು ಪ್ರಾಪ್ತಿಯಾಗ್ತವೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.